CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್.
ಕಳೆದ 3-4 ದಿವಸಗಳಿಂದ ಧಾರಾಕಾರವಾಗಿ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಮಳೆಯಿಂದಾಗಿ ಅಪಾರ ಪ್ರಮಾಣದಲ್ಲಿ ಬೆಳೆ ಹಾನಿಯಾಗಿದೆ. ಪೌರಾಡಳಿತ ಸಚಿವರು ಆದ ಬೀದರ್ ಶಾಸಕ ರಹಿಮ್ ಖಾನ್ ಅವರು ಶುಕ್ರವಾರದಂದು ತಮ್ಮ ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಂಡು ಮಳೆಯಿಂದ ಹಾನಿಯಾದ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬೀದರ್ ಉತ್ತರ ಕ್ಷೇತ್ರದ ಹಳೆಂಬೂರು, ರಾಜನಾಳ್ ಸೇರಿದಂತೆ ಇತರ ಗ್ರಾಮಗಳಿಗೆ ಪ್ರವಾಸ ಕೈಗೊಂಡು ಅಲ್ಲಿಯ ರೈತರೊಂದಿಗೆ ಹೊಲಗದ್ದೆಗೆ ತೆರಳಿ ಹಾನಿಯಾಗಿರುವ ಬೆಳೆಯನ್ನು ವೀಕ್ಷಿಸಿದರು. ಮಳೆಯಿಂದ ಜಲಾವೃತಗೊಂಡಿರುವ ಉದ್ದು ಹಸಿರು ಬೆಳೆಗಳನ್ನು ವೀಕ್ಷಿಸಿ ಕಷ್ಟದಲ್ಲಿರುವ ರೈತರಿಗೆ ಧೈರ್ಯ ತುಂಬಿದರು.
ಇದೆ ಸರ್. ಪೂರ ಮೊಳಕೆ ಹೊಂಟ ಸರ್ ಇದು.
ಎಲ್ಲ ಬಂದಿದ್ದಾರೆ, ನೋಡಿದ್ದಾರೆ.
ಇನ್ನ ಇಲ್ಲಿ ನಿಂತರ ಯಾರು ಬಂದಿಲ್ಲ ಸರ್. ಈಗ ನೀವೇ ಫಸ್ಟ್ ಬಂದಿರಿ ಸರ್.
ಏ ತಹಸೀಲ್ದಾರ್ ಕಾಯ್
सब थोड़ा बीच ಅದು ಜರ ತೋರ್ಸ್ರಿ ಬೆಳಿ.
ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟ್ ಪ್ಲಸ್
ಮತ್ತೆ ಯಾರು ಬಂದಿಲ್ಲ ಅಂತ?
ಬರ್ತಾರೆ ಸರ್.
ಈಗಿನ ತನಕ ಸರ್ ಯಾರೂ ಬಂದಿಲ್ಲ ಸರ್ ಇಲ್ಲಿ.
कौन है तलाटी वलाटी कौन है यहाँ
ಫಸ್ಟ್ ನೀವೇ ಬಂದಿರಿ ಸರ್.
हाँ सर, तलाटी, एडी एग्रीकल्चर, आर्टिकल सबको ज्वाइन करके सर्वे करने बोले सर।
का?
ಪೂರಾ ಸರ್ ಈಗ ಮೊಳಕೆ ಸರ್ ಈಗ.
अभी कर चालू कर, अभी चालू हुआ सर।
कब से चालू कर रहे हैं?
ऑलरेडी सभी विलेज को आ रहे हैं सर।
हाँ,
अगर वीए का दो वो कंप्लीट करते यहाँ पे आता।
ಸರ್ ಇಲ್ಲಿ ನೋಡಿ ಸರ್, ಫುಲ್ ಖತಮ್ ಆಗಿದೆ ಈಗ, ಇಲ್ಲ.
ಇಲ್ಲ ನೋಡಿ,
नहीं सर, करेंगे सर, वो ऑलरेडी सर्वे करेंगे।
ಇವು ತಗೊಂಡ್ಬಿಡಿ ಎಲ್ಲ ಅಲ್ಲೇ ಬರ್ದು. ಹಾ ಬರ್ರಿ.
ओके।
पीछे आगोलियो, पीछे आगोलियो।
क्या करना है इसको?
पहले सर बड़ा ब्रिजेस बनाना पड़ता पहले बनाया सर आपको, ये एक बनाया तो अच्छा होता।
पूरा हाँ इसका काम था हमारा।
एक है वो एर्नाली ब्रिज, एक है एर्नाली हಳಂಬ
ಇದ್ದೇನೆ ಅಲೆಂಬರ್ ವಿಲೇಜ್ ಆದ್ರ ಮೇಲೆ, ಜನವಾಳ ಆದ್ರ ಮೇಲೆ ಕಾರಂಜಾಗೆ ಹೋಗ್ಲತ್ತೀನಿ. 3 ಗಂಟೆಗೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆಗೆ ಮೀಟಿಂಗ್ ಇದೆ, ಮತ್ತೆ ಎಲ್ಲ DC ಎಲ್ಲ ಆಫೀಸರ್ ಜೊತೆಗೆ ಮೀಟಿಂಗ್ ಇದೆ. ಅಲೆಂಬರ್ನಲ್ಲಿ ಸುಮಾರು ಲಾಸ್ ಆಗಿದೆ ರೈತರದ್ದು, ಮನೆ ಬರೋರ್ದು ಮನೆ ಲಾಸ್ ಆಗಿದೆ. ಮತ್ತೆ ಈಗ ಬ್ರಿಡ್ಜ್ 2-3 ದಿವಸಲಿಂದ ಬ್ರಿಡ್ಜ್ ಇದು ಡ್ಯಾಮೇಜ್ ಆಗಿ ಇಲ್ಲಿಂದ ಬರೋದು ಹೋಗೋದು ಎಲ್ಲ ಬಸ್ ಪಬ್ಲಿಕ್ ಎಲ್ಲ ಸ್ಟಾಪ್ ಆಗಿತ್ತು. ಈ ಬ್ರಿಡ್ಜ್ ಮೇಲೆ 2-3 ಫೀಟ್ 3 ಫೀಟ್ ಮೇಲೆ ನೀರು ಹೋಗಿದೆ. ಈಗ ನಾನು ಸ್ವಂತ ಬಂದು ನೋಡಿದ್ದೀನಿ. ಈಗ ಇಲ್ಲಿ ಆನ್ the spot ನಾನು 5 ಕೋಟಿ ಅಂತ ಅನೌನ್ಸ್ ಮಾಡಿದ್ದೀನಿ. ಇದು 5 ಕೋಟಿ ಆಲ್ರೆಡಿ ಮುಖ್ಯಮಂತ್ರಿ 50 ಕೋಟಿ ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ 5 ಕೋಟಿದು ಒಂದು ಒಳ್ಳೆ ಬ್ರಿಡ್ಜ್, ಇದು ಒಂದು ಆದರೂ ಒಳ್ಳೇದಾಗ್ತದೆ. ಇನ್ನೂ ಒಂದು ಬ್ರಿಡ್ಜ್ ಹೇಳಿದ್ದಾರೆ ಅಲೆಂಬರ್ ಎರ್ನಲ್ಲಿ ಅಲೆಂಬರ್ದು, ಅದ್ರ ಸಲಗೆ
ನಿಂದ್ರಿ ನಿಂದ್ರಿ.
ಈ ಕೆಲಸ ಮಾಡ್ಕೋ, ಈಗ ಹಳೇದು ಕತೆ ಯಾಕೆ ಕೆಲಸ ಮಾಡ್ಕೋರಿ. ಈಗ 5 ಕೋಟಿ ಧನ್ಯವಾದ ಅಂತ ಹೇಳಿ.
ಧನ್ಯವಾದ ಅವ್ರಿಗೆ 5 ಕೋಟಿ ಕೊಡ್ಲತ್ತಾರ ನೀವು ಮತ್ತೆ.
ಈಗ 5 ಕೋಟಿ ಅದೇ ಅದೇ ಇರ್ತದೆ, ಆಗ್ತದೆ, ಆಯ್ತು, ಅದು ಆಯ್ತು ಮಾಡಿ.
ಪಹಲೆ 100% ಆಯ್ತು. ಪಹಲೆ ಬಿ ಆಗ್ಯದ, ಈಗ ಬಿ ಆಯ್ತು, ಪಹಲೆದು ಮಾಡಿಲ್ಲ ಅಚ್ಚ.
ಅದು ಒಂದು ಆಲ್ರೆಡಿ ಇಲ್ಲಿ 2 ಬ್ರಿಡ್ಜ್ ಪರ್ಪಸ್ ಇತ್ತು, ಒಂದು ಬ್ರಿಡ್ಜ್ ಕಂಪ್ಲೀಟ್ ಆಗಿದೆ. ಇದು ಬ್ರಿಡ್ಜ್ ಆದ್ರ ಮೇಲೆ ಪಾಪ ಅವ್ರು ಹೇಳತ್ತಾರೆ, ರಿಕ್ವೆಸ್ಟ್ ಮಾಡ್ಲತ್ತಾರೆ, ಡೆಫಿನೆಟ್ ಅವ್ರು ರಿಕ್ವೆಸ್ಟ್ ಮಾಡ್ಲತ್ತಾರೆ, ಯಾಕಂದ್ರೆ ಸಮಸ್ಯೆ
साहब उससे भी बड़ा करना है, ये वो पानी फुल गए वो अभी।
ಸರ್ ಈಗ ಉದ್ದು
ಆಗಿದೆ.
इसको 7-8 तक करना गाड़ा 6
ಅವ್ರು ಹೇಳೋದು ಕರೆಕ್ಟ್ ಇದೆ, ನಾ 100% ಮಾಡಿ ತೋರಿಸ್ತೇನೆ, ಬರ್ರಿ.
ಸರ್ ಸರ್ ಉದ್ದು ಉದ್ದು.